ಹಾಯ್ ಹಲೋ, ಅಸ್ಸಲಾಮ್ ಅಲೈಕುಮ್ ವರಹಮತುಲ್ಲಾಹಿ ಬರ್ಕಾತು. ಎಲ್ಲರಿಗೂ ಗುಡ್ ಮಾರ್ನಿಂಗ್, ಮುಂಜಾನೆ ಶುಭಾಶಯಗಳು. ಇವಾಗ ಜಸ್ಟ್ ಎದ್ದೆ, ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ನಮಾಜಿನ ಟೈಮ್ ಆಗೈತೆ, ನಮಾಜ್ ಹೋಗ್ತಾ ಇದ್ದೇನೆ, ಫಜರ್ ನಮಾಜ. ಸೊ ಯಾರು ದಯವಿಟ್ಟು ಎದ್ದಿಲ್ಲ, ಜಲ್ದಿ ಹೇಳ್ರಿ. ಎದ್ದು ನೀವು ಪ್ರೇಯರ್ ಅದು ಮಾಡ್ಕೊಂಡು ಹಂಗೆ ವರ್ಕೌಟ್ ಅದು ಮಾಡ್ಕೊರಿ. ಇವಾಗ ಟೈಮ್ ಆಗೈತೆ, ಹೋಗ್ತಾ. ಎಷ್ಟು ಕ್ಲೈಮೇಟ್ ಚೇಂಜ್ ಆಗೈತೆ ಅಂದ್ರೆ ಫುಲ್ ಪೂರ ಇಬ್ಬನಿ ಇನ್ನೂ ಕರಗಿಲ್ಲ. ಈ ಟೈಪ್ ಒಂದು ಇಬ್ಬನಿ ಕಾಣತೈತೆ ನೋಡ್ರಿ ಬೇಕಾದ್ರೆ ನೀವು. ಇವಾಗ ಎಷ್ಟು ಟೈಮ್ ಅಂದ್ರೆ ಸೆವೆನ್ ಓ ಕ್ಲಾಕ್ ಆಗಿ ಬಂದೈತಿ. ಈ ಸೆವೆನ್ ಓ ಕ್ಲಾಕ್ ಆಗಕ್ಕೆ ಬಂದೈತಿ. ಇಷ್ಟೊತ್ತಿಗೆ ಆಲ್ರೆಡಿ ಸೂರ್ಯ ಬಂದಿರ್ತಿದ್ದ, ಬಟ್ ಇನ್ನೂ ಆಗಿಲ್ಲ. ನೋಡ್ರಿ ಎಲ್ಲ ನೋಡ್ರಿ ಅಲ್ರಿ, ಕಾಣ್ತೈತಿಲ್ಲ. ಏನು ನಾನು ಓಡಾಡತ್ತೀನಿ, ವಾಕಿಂಗ್ ಮಾಡತ್ತೀನಿ, ಬಟ್ ಕ್ಲೈಮೇಟ್ ಮಾತ್ರ ಮಸ್ತ್ ಮಸ್ತ್ ಐತಿ, ಆಸಮ್. ಈ ಥರ ಕ್ಲೈಮೇಟ್ ಹೆಂಗಂದ್ರೆ ಈ ಕಡೆ ಬಿಸಿಲು ಇಲ್ಲ, ಮ- ಇದು ಇಲ್ಲ, ಒಂಥರ ಬೆಳಗ್ಗಿನೂ ಆಗಿಲ್ಲ. ಯಾಕೆ ಏಳು ಗಂಟೆ ಆಯ್ತು, ಈಗ ಏಳು ಗಂಟೆ ಆದರೂ ಹಿಂಗೆ ಕ್ಲೈಮೇಟ್ ನೋಡಿರಲ್ಲ ಹೆಂಗೈತಿ. ಬೆಳಗಿನ ಜಾವ ಏಳು ಗಂಟೆ ಆಯ್ತು, ಇನ್ನೂ ಸೂರ್ಯನೂ ಕಾಣತ್ತಿಲ್ಲ. ಯಪ್ಪ, ಎಷ್ಟು ಇಬ್ಬನಿನೂ ಐತಿ. ನಮಗೆ ಅನಿಸ್ತೈತಿ ಎಲ್ಲೋ ಒಂದು ಕಡೆ ಮಳೆ ಏನೋ ಬರ್ತೈತೆ ಅಂತೆ, ಬಟ್ ಮಳೆ ಬರೋದು ಡೌಟು. ನನ್ನೊಂದು ಟ್ರೈನ್ ಹೊಂಟೈತಿ, ಮಳೆ ಬರುವಂತೂ ಡೌಟ್. ಆದರೆ ಕ್ಲೈಮೇಟ್ ಮಾತ್ರ ವಿಪರೀತ ಮಸ್ತ ಮಸ್ತ್ ಐತಿ. ಹಿಂಗೆ ಅಂದರೆ ಒಂಥರ ಐಸ್ ಐಸ್ ಫ್ರಿಜ್ ಒಳಗಿಂದ ಹೆಂಗೆ ಹವಾ ಬರ್ತಿರ್ತೈತಲ್ಲ ಫ್ರಿಜ್ ತೆಗೆದ ತಕ್ಷಣ, ಆ ಟೈಪ್ ಬರತೈತಿ. ಜಾಕೆಟ್ ಹಾಕೊಂಡು ಥಂಡಿ ಆತದ.
ಆ್ಯಕ್ಚುಲಿ ಯಾಕಂತಂದ್ರೆ ಇವ ಈ ಥರ ಎಲ್ಲ ಎಂಜಾಯ್ ಮಾಡ್ಬೇಕು ಮನುಷ್ಯ, ಎಲ್ಲ ಕ್ಲೈಮೇಟನ್ನು ಎಂಜಾಯ್ ಮಾಡ್ಬೇಕು. ಆದ್ರೆ ಎಷ್ಟೋ ಜನ ಮಕ್ಕೊಂಬಿಡ್ತಾರೆ ಈ ಥಂಡಿಗೆಲ್ಲ ಹೆದರಿ ಮಕ್ಕೊಂಬಿಡ್ತಾರೆ. ಮಲ್ಕೊಳಕ್ಕೆ ಹೋಗ್ಬೇಡ್ರಿ, ಎದ್ದು ಹೊರಗೆ ಬರ್ರಿ, ಮನೆ ಬಿಟ್ಟು ಹೊರಗೆ ಬರ್ರಿ. ಕ್ಲೈಮೇಟ್ ಹೆಂಗಿರ್ತೈತಿ, ಮುಳುಗಿ ಮುಂಜಾನೆ ಜಾವ ಹೆಂಗಿರ್ತೈತಿ ಎಲ್ಲ ನೋಡ್ಕೊರಿ. ಇಷ್ಟ ಇಷ್ಟು ಬಿಟ್ಟು ಮತ್ತೇನು ಹೇಳಂಗಿಲ್ಲ. ನಮ್ಮ ನಾನಂತೂ ಫುಲ್ ಎಂಜಾಯ್ ಮಾಡತ್ತೀನಿ. ರನ್ನಿಂಗ್ ಮಾಡೋ ಒಂದು ಮಾಡೀನಿ, ಮಾಡ್ತೇನೆ ಒಂದು ಇನ್ನೊಂದು ಎರಡು ನಿಮಿಷದ ವಾಕಿಂಗ್ ಮಾಡಿಬಿಟ್ಟು ರನ್ನಿಂಗ್ ಮಾಡಿಕೊಂಡು ಒಂದು ಪುಷಪ್ಸ್ ಅದು ಮಾಡಿ. ಯಾಕಂದ್ರೆ ಎರಡು ಟೂ ಡೇಸ್ ಆಯ್ತು ನಾವು ಪುಷಪ್ಸ್ ಮಾಡಿಲ್ಲ. So I am enjoying, full enjoy ಮಾಡತ್ತೀನಿ. ಸುಸ್ತು ಸುಸ್ತಾಗೈತಿ, ಏನು ಮಾಡೋ ಬರಂಗಿಲ್ಲ.
ಭಾಳ ಕಷ್ಟ, ಹೆವಿ ಹೆವಿ ಕಷ್ಟ ಆಕೈತಿ. ಮತ್ತು ಹಂಗೆ ಹೊಟ್ಟೆ ಕರಗಿಸೋದಾಗಲಿ ವರ್ಕೌಟ್ ಮಾಡೋದಾಗಲಿ ಭಾಳ ಸುಲಭ ಅಲ್ಲ, ಭಾಳ ಭಾಳ ಸುಲಭ ಅಲ್ಲ ಅಲ್ಲ. ನೀವು ಎಷ್ಟು ಕಷ್ಟಪಡ್ತೀರಿ, ಎಷ್ಟು ಮೆಹನತ್ ಮಾಡಿ ಎಷ್ಟು ಎಫರ್ಟ್ ಹಾಕ್ತೀರಿ, ಅಷ್ಟು ನೀಟಾಗಿ ಬಾಡಿ ಬರುತ್ತೆ. ಏನು ಕರ್ಗ್ಸೋಕ್ಕಾಗಿಲ್ಲ. ಊಟ ಮಾಡೋದು, ಬಾಡಿ ಬಳಸೋದು ಭಾಳ ಸುಲಭ, ಅದನ್ನು ಕರಗಿಸೋದು ಭಾಳ ಕಷ್ಟ. ಫ್ಯಾಟ್ ಜಲ್ದಿ ಹಾಕ್ತಾರೆ, ಫ್ಯಾಟ್ ಕರಗ್ಸೋದೈತಲ್ಲ ಭಾಳ ಭಾಳ ಕಷ್ಟ. ನಾ ಕೆಲಸ ಒಳಗೆ ಹಂಗೆ ಹಿಂಗೆ ಇದ್ದಾಗ ಸೊ ಟೈಮ್ ಟೈಮ್ ಊಟ ಮಾಡ್ತಿರ್ಲಿಲ್ಲ, ಏನಿಲ್ಲ. ಹಿಂಗಾಗಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗೈತಿ. ಇವಾಗೇನಿಲ್ಲ, ಕರೆಕ್ಟಾಗಿ ಒಂದು ಟೈಮಿಂಗ್ ಶೆಡ್ಯೂಲ್ ಹಾಕೊಂಡು ಶೆಡ್ಯೂಲ್ ಪ್ರಕಾರ ಊಟ ಮಾಡ್ಕೊಂತ ಹೋದಿಲ್ಲ ಪಕ್ಕ ಆಕೈತಿ. ಮತ್ತು ಇಷ್ಟೇ ಸಾಕು, ಇಷ್ಟೈತಲ್ಲ ಎಲ್ಲ ಏನು ಯಾಕಂದ್ರೆ ವಿಡಿಯೋ ಕ್ಲಿಯರ್ ಬರಂಗಿಲ್ಲ. ಇಷ್ಟೇ ಸಾಕು. ಎಲ್ಲ ಪುಷಪ್ಸ್ ಇಟ್ಕೊಂಡು one two three four five six seven eight nine ten eleven twelve thirteen fourteen fifteen. ಹಾಂ, ಸ್ವಲ್ಪ ಲೈಟಾಗಿ ವರ್ಕೌಟ್ ಮಾಡಿಸ್ಕೊಂಡು ಮನೆಗೆ ಹೊಂಟೇನೆ. ಮನೆಗೆ ಹೋಗಿ ಒಂದು ಸ್ವಲ್ಪ ರಾಗಿ ಗಂಜಿ ಅದು ಕುಡಿಬೇಕಂತೈತೆ. ಇವತ್ತು ಗುರುವಾರ, ಸ್ವಲ್ಪ ದರ್ಗಾದು ಹೋಗುವಂತ ಮನಸ್ಸು ಮಾಡೇನೆ, ಹೋಗಿ ಬರ್ತೇನೆ.
ಮತ್ತು ನಾನು ಕಟಿಂಗ ಸೇವಿಂಗ್ ಅದು ಮಾಡಿಸ್ಕೊಂಡು ಸ್ವಲ್ಪ ಧಾರವಾಡ ಕೆಲಸ ಇತ್ತು, ಹೀಗಾಗಿ ಧಾರವಾಡಕ್ಕೆ ಹೊಂಟಿದ್ವಿ. ನಾನು ನಮ್ಮ ಮುನ್ನ ಕೆಲಸ ಇತ್ತು ಅಲ್ಲೇ, ನಮ್ಮ ರಾಜು ಅಂತಿದ್ರು, ಅವ್ರಿಗೆ ಸ್ವಲ್ಪ ಮೀಟ್ ಆಗೋದಿತ್ತು, ಹೀಗಾಗಿ ಹೊಂಟಿದ್ವಿ. ನಮ್ಮದು ಆಫೀಸಿಂದ ಸ್ವಲ್ಪ ಡಿಸ್ಕಷನ್ ಮಾಡೋದಿತ್ತು, ಹೀಗಾಗಿ ನಾನು ಅವ್ನ ಕೂಡ ನಮ್ಮದು ಓಲಾ ಬೈಕ್ ತೊಗೊಂಡು ಹೊಂಟಿದ್ವಿ. ನೋಡಿ ನಮ್ಮ ಮುನ್ನ ಹೆಂಗೆ ಕಾಣತಾನ, ಚಂದ ಕಾಣತಾನಲ್ಲ. ಇದು ಧಾರವಾಡ, ಧಾರವಾಡ ಹೋಗೋ ಸ S D M S D M college highway road ಮಾತ್ರ ಮಸ್ತ್ ಮಾಡಾರೆ. ಇದೆಲ್ಲ ಹೈವೇ ಹೆಂಗೈತೆ ನೋಡ್ರಿ, ನೋಡು ರೋಡೆಲ್ಲ ಮಸ್ತ್ ಅಂದ್ರೆ ಮಸ್ತ್ ಮಾಡಾರೆ. ಫ್ಲವರ್ ಅಂತಂತೂ ನಾವು ಧಾರವಾಡಕ್ಕೆ ತಲುಪಿದ್ವಿ. ಹೋಗಬೇಕಾದ್ರೆ ಎಮ್ಮೆಗಳೊಂದು ಮಸ್ತ್ ಲೈನ್ ಹಿಡಿದು ಹೊಂಟ್ಬಿಟ್ಟಿದ್ದು, ದಾರಿನೇ ಕೊಡತ್ತಿದ್ರು ನಮಗೆ, ದಾರಿನೇ ಕೊಡತ್ತಿದ್ದಿಲ್ಲ. ಅಂತಂದು ಧಾರವಾಡ ಸ್ಟೇಷನ್ಗೆ ಬಂದ್ವಿ. ಇದು ನಮ್ಮದು ಧಾರವಾಡ, ಇಲ್ಲೇ ಇರ್ತಾರೆ ನಮ್ಮ, ಇಲ್ಲೇ ವರ್ಕ್ ಮಾಡ್ತಾರೆ ನಮ್ಮ ಫ್ರೆಂಡ್ ರಾಜು ಅವ್ರು, ಅವ್ರಿಗೆ ಮೀಟ್ ಆಗೋದಿತ್ತು. ಇದು V P R V P R E logistic ಅಂತೇಳಿ ಅಮೆಝಾನ್ದು. ಆಮೇಲೆ ಮಾತಾಡಿ ಸ್ವಲ್ಪ ಹೊರಗೆ ಬಂದು ಹಂಗೆ ವ್ಯೂ ನೋಡೋಣ ತಡಿಪ ಅಂತೇಳಿ ತೋರ್ಸಾತಿದ್ದೆ ಎಲ್ಲರಿಗೆ. ಮುಗಿಸ್ಕೊಂಡು ಸ್ವಲ್ಪ ಹೊಟ್ಟೆ ಹಸಿತ್ತೆ, ಇಲ್ಲೇ ಎಗ್ ರೈಸ್ ತಿಂದ್ವಿ. ಮತ್ತು ಆಫೀಸಿಗೆ ಬಂದು ಸ್ವಲ್ಪ ಕೆಲಸ ಇತ್ತು, ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಸೀದಾ ಮನೆ ಕಡೆ ಹೊಂಟ್ವಿ. ಮತ್ತು ನಡುವೆ ಚಹಾ ಕುಡಿಯಂಗಾಗಿತ್ತು, ಮತ್ತು ನಡುವೆ ಗಾಡಿ ತರಬಿಸಿ ಮತ್ತು ಚಹಾ ಕುಡಿದು ಆಮೇಲೆ ಮತ್ತೆ ಬಿಟ್ವಿ. ಅಲ್ಲಿಂದ ಸೀದಾ ನನ್ನ ಕೂದಲ ಭಾಳ ಸಣ್ಣ ಆಗ್ಬಿಟ್ಟಾವ, ಸಣ್ಣ ಇದಕ್ಕೆ ಹಗಲೇ ಮುಗ್ಲ ಹಗಲೇ ಮುಗ್ಲ ಕ್ಯಾಮ್ರಾ ತೋರಿಸ್ಕೊಳಾಗ್ಬಿಟ್ಟೈತಿ. ಕೂದಲ ಭಾಳ ಇದ್ದು, ಕೂದಲ ಎಲ್ಲ ಸಣ್ಣ ಮಾಡ್ಕೊಂಬಿಟ್ಟೇನಿ. ನೋಡ್ರಿ ನಮ್ಮ ಮುನ್ನ ಹೆಂಗೆ ಕಾಣತಾನ, ಮಸ್ತ್ ಆಗೈತಲ್ಲ ಅವಂಗೂ. ಮತ್ತು ಸ್ವಲ್ಪ ಆಫೀಸ್ ಕಡೆ ಕೆಲಸ ಇತ್ತು, ಆಫೀಸ್ಗೆ ಹೋಗಿ ಆ ನಮ್ಮ ಆಫೀಸ್ ಮುಗಿಸ್ಕೊಂಡು ಸೀದಾ ಮನೆಗೆ ಹೊಂಟೇನಿ. ಅದಕ್ಕೆ ಕತ್ತಲ ಒಂದಿತ್ತು, ಲೈಟ್ ಒಂದಿರಲಿಲ್ಲ, ಹಿಂಗಾಗಿ ನನ್ನ ಕ್ಯಾಮ್ರಾ ಏನಾಗೈತೆ ನಾನು ವಿಡಿಯೋ ಕರೆಕ್ಟಾಗಿ ಬರಲಿಲ್ಲ. ಸೀದಾ ಮನೆ ಕಡೆ ಹೋಗ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಇಷ್ಟೇ, ಮತ್ತೆ ಸಿಗ್ತೀನಿ ನಾಳೆನ ಒಂದು ವ್ಲಾಗ್ ಒಳಗೆ. Thank you.